ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಒಂದು ವಿಶೇಷವಾದ ವಿಚಾರವನ್ನು ಹೇಳೋದಕ್ಕೆ ನಿಮಗೆ ಇಷ್ಟಪಡ್ತೀನಿ. ನನ್ನ ಗೆಳತಿ ಪ್ರೇಮ ಅವರು ನಮ್ಮ ಅಕ್ಕಿ ಹೆಬ್ಬಾಳಿನ ಜಾತ್ರಾ ಮಹೋತ್ಸವದ ಅಕ್ಕಿ ಹೆಬ್ಬಾಳಿನ ಒಂದು ಸ್ಥಳ ಮಹಿಮೆಯನ್ನು ಒಂದೆರಡು ಮಾತುಗಳಲ್ಲಿ ನಾನು ಹೇಳಿದ್ದನ್ನು ಅವರು ವಿಡಿಯೋ ಮಾಡಿ ಅದನ್ನು ಹಾಕ್ತಾ ಇದ್ದಾರೆ. ನೀವೆಲ್ಲ ವೀಕ್ಷಿಸಿ. ನಮ್ಮ ಅಕ್ಕಿ ಹೆಬ್ಬಾಳು ಸುಮಾರು ಶತಮಾನಗಳ ಹಿಂದಿನದು. ನಮ್ಮ ಪೂರ್ವಜರು ಅಲ್ಲಿ ಅಕ್ಕಿ ಹೆಬ್ಬಾಳಿಗೆ ವಲಸೆ ಬಂದಾಗ ಅದು ಹೆಬ್ಬೊಳಲು ಅಂತ ಇತ್ತು. ಅದು KR ಪೇಟೆ ತಾಲೂಕ್, ಮಂಡ್ಯ ಜಿಲ್ಲೆಗೆ ಸೇರಿದ ಒಂದು ಗ್ರಾಮ. ಅದು ಒಂದು ಹೋಬಳಿಯಾಗಿದೆ ಇವಾಗ. ಅಕ್ಕಿ ಹೆಬ್ಬಾಳು ಒಂದೇ ಅಲ್ಲ, ಇಡೀ ಮಂಡ್ಯ ಜಿಲ್ಲೆನೇ ಒಂದು ರೀತಿಯ ಪುಣ್ಯಕ್ಷೇತ್ರಗಳ ಇತಿಹಾಸ ಪ್ರಚಾರವುಳ್ಳ ಮತ್ತು ಶೈಕ್ಷಣಿಕವಾಗಿ ಮತ್ತು ಅನೇಕ ವಿಶೇಷತೆಗಳನ್ನು ಹೊಂದಿರತಕ್ಕಂತಹ ಸಾಂಸ್ಕೃತಿಕ ಚಟುವಟಿಕೆಗಳ ಕೇಂದ್ರವಾಗಿರ್ತಕ್ಕಂತಹ ನಮ್ಮ ಮಂಡ್ಯ ಅಂದರೆ ಇಂಡಿಯಾ ಅಂತ ನಿಮಗೆಲ್ಲ ಗೊತ್ತಿದೆ ಅಲ್ವಾ? ಅಂಥದ್ರಲ್ಲಿ ನಮ್ಮ ಅಕ್ಕಿ ಹೆಬ್ಬಾಳು KR ಪೇಟೆಗೆ ಸೇರಿದೆ. ನಮ್ಮ ಅಕ್ಕಿ ಹೆಬ್ಬಾಳಿನಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ಕೊಂಕಣೇಶ್ವರ ಇಬ್ಬರೂ ಸಹ ಅಲ್ಲಿ ನೆಲೆಸಿದ್ದಾರೆ. ಅದಕ್ಕೊಂದು ಹಿನ್ನೆಲೆನೂ ಇದೆ. ಕೊಂಗಣೇಶ್ವರ ಎಂಬ ರಾಜ ಅಲ್ಲಿ ಆಳ್ತಾ ಇದ್ದಾಗ ಆ ಈಶ್ವರನ ದೇವಸ್ಥಾನವನ್ನ ಕಟ್ಟಿಸಿದ ಅಂತ. ಊರಿನ ಜಾತ್ರಾ ವೈಭವವನ್ನ ನೀವು ಕಣ್ತುಂಬ್ಕೊಳ್ಳಿ, ಮತ್ತೆ ನಮ್ಮ ಅಕ್ಕಿ ಹೆಬ್ಬಾಳಿಗೆ ನೀವು ಬನ್ನಿ ಅಂತ ಪ್ರೀತಿಯಿಂದ ಸ್ವಾಗತಿಸ್ತಾ, ಸ್ಥಳ ಮಹಿಮೆಯಲ್ಲಿ ತಿಳಿದು ಬರುತ್ತೆ, ಇತಿಹಾಸ ಶಾಸನಗಳಲ್ಲೂ ಸಹ ನಮಗೆ ಕಂಡು ಬರುತ್ತೆ. ಹಾಗೆ ಲಕ್ಷ್ಮೀ ನರಸಿಂಹಸ್ವಾಮಿ ನಾವು ಕೃತಯುಗಕ್ಕೆ ಹೋಗ್ಬೇಕಾಗತ್ತೆ. ಯಾಕಂದ್ರೆ ಗೌತಮ ಮಹರ್ಷಿಗಳು ಅವರು ಆ ಒಂದು ಅಲ್ಲಿ ನಾನು ಚಿಕ್ಕವಳಲ್ಲಿ, ನನಗೆ 70 ವರ್ಷ, ಚಿಕ್ಕವಳಲ್ಲಿ ನೋಡಿದ್ದೆ, ಒಂದು ಎಲಚಿ ಮರ ಇತ್ತು. ಅದರ ಕೆಳಗಡೆ ಕೂತ್ಕೊಂಡು ಪೂರ್ವಾಭಿಮುಖವಾಗಿ ಅವರು ಧ್ಯಾನವನ್ನ ಮಾಡಿ ತಪಸ್ಸನ್ನ ಮಾಡಿದ್ರು. ಅದಕ್ಕೆ ಅದು ಬದರಿಕಾಶ್ರಮ ಅಂತಾನೆ ಹೆಸರಾಗಿದೆ. ಮತ್ತೆ ಗೌತಮ ಮುನಿಗಳು ಅಲ್ಲಿ ತಪಸ್ಸನ್ನ ಮಾಡಿ ಆ ಲಕ್ಷ್ಮೀ ನರಸಿಂಹ ಪಶ್ಚಿಮಾಭಿಮುಖವಾಗಿ ಆ ಪರಮಾತ್ಮ ಸಾಕ್ಷಾತ್ಕಾರಗೊಂಡಿದ್ದಕ್ಕೆ ಅದು ಶಿಲೆಯ ರೂಪದಲ್ಲಿ ಅಲ್ಲಿ ಪ್ರತಿಷ್ಠಾಪನೆ ಆಗಿದೆ ಎನ್ನುವ ಒಂದು ಮಾತು ಎಲ್ಲರ ಹಿರಿಯರ ಮಾತಿನಿಂದ ನಾವು ತಿಳ್ಕೊಂಡಿದೀವಿ. ನಾವು ಅಷ್ಟೇ ಚಿಕ್ಕವರಾದಾಗ ನಮ್ಮ ಅಲ್ಲೇ ಊರು ಒಳಗಡೆ, ಮೊದಲು ಊರೊಳಗೆ ಎಲ್ಲರ ಮನೆ ಇತ್ತು. ನಮ್ಮ ತಾತ ಮುತ್ತಾತ ಎಲ್ಲ ಅಲ್ಲೇ ವಾಸ ಮಾಡ್ತಾ ಇದ್ರು. ಆ ಉದಾಹರಣೆಗೆ ನಮ್ಮ ಹಿರಿಯ ಸಾಹಿತಿಗಳಾಗಿದ್ದ AN ಮೂರ್ತಿರಾಯರು ಸಹ ಅಲ್ಲೇ ಅಕ್ಷರಾಭ್ಯಾಸವನ್ನ ಮಾಡಿದ್ರು ಅನ್ನೋದು ನಮ್ಗೆ ಅಲ್ಲಿ ಜಾಗ ಒಂದು ಈಗಲೂ ಗುರ್ತಿದೆ. ಅದು ಒಂದು ಮಂಟಪ ಇದೆ, ಅದು ಅಕ್ಷರ ಮಂಟಪದ ತರ ಅಲ್ಲಿದೆ, ಅಲ್ಲಿ ಮಾಡಿದ್ರು ಅನ್ನೋದು ತಿಳಿದು ಬರುತ್ತೆ. ಇಷ್ಟೇ ಅಲ್ಲ, ಆ ತಾಯಿ ಹೇಮಾವತಿ ಮೈದುಂಬಿ ಹರಿತಾಳೆ. ಅಲ್ಲಿ ಒಂದು ಬಯಲುಸೀಮೆ ನಮ್ಮ ಅಕ್ಕಿ ಹೆಬ್ಬಾಳು, ತುಂಬ ಭತ್ತವನ್ನ ಬೆಳೀತಾರೆ. ಮೊದಲು ಇದಕ್ಕೆ ಹೆಬ್ಬೊಳಲು ಅಂತ ಹೆಸರಿತ್ತಂತೆ. ತದನಂತರ ಅದನ್ನ ಅಕ್ಕಿಯಿಂದ ಭತ್ತ ಬೆಳೆಯೋದ್ರಿಂದ ಅಕ್ಕಿ ಹೆಬ್ಬಾಳು ಅನ್ನುವ ಹೆಸರಿನಿಂದ ಪ್ರಸಿದ್ಧಿಯಾಗಿದೆ. ಬರೀ ಪ್ರಸಿದ್ಧಿ ಅಲ್ಲ, ವಿಶ್ವದಾದ್ಯಂತ ನಮ್ಮ ಅಕ್ಕಿ ಹೆಬ್ಬಾಳು ಹೆಸರು ಮಾಡಿದೆ ಅನ್ನೋದು ನಮಗೆ ನಿಜವಾಗ್ಲೂ ಹೆಮ್ಮೆ. ಯಾಕೆಂದರೆ ಎ.ಎನ್. ಮೂರ್ತಿರಾಯರು ಅವರು ಲಂಡನ್ನ ಥೇಮ್ಸ್ ಹೊಳೆಗೆ ನಮ್ಮ ಹೇಮಾವತಿಯನ್ನು ಹೋಲಿಸಿದ್ದಾರೆ. ಅಂದರೆ ಲಂಡನ್ ಅಂದರೆ ಅಕ್ಕಿ ಹೆಬ್ಬಾಳು, ಲಂಡನ್ನ ಥೇಮ್ಸ್ ನದಿ ಅಂದರೆ ನಮ್ಮ ಹೇಮಾವತಿ ಅಂತ ಅವರು ಹಾಡಿ ಹೊಗಳಿದ್ದಾರೆ ಅಷ್ಟೇ. ಅರಾಮಿತ್ರ ಅವರು, ಎ.ಎಸ್. ಮೂರ್ತಿ ಅವರು, ಅವರೆಲ್ಲ ನಮ್ಮ ಅಕ್ಕಿ ಹೆಬ್ಬಾಳ್ನವರು. ಅನೇಕ ಸಂಗೀತಗಾರರು, ಡಾಕ್ಟ್ರುಗಳು, ಕಣ್ಣಿನ ಡಾಕ್ಟ್ರು, ಆಮೇಲೆ ನೃತ್ಯ ಕಲಾವಿದರು, ಚಿತ್ರ ಕಲಾವಿದರು, ಆನಾ ಸುಬ್ಬರಾಯರು, ಅವರೆಲ್ಲರೂ ಸಹ ನಮ್ಮ ಅಕ್ಕಿ ಹೆಬ್ಬಾಳ್ನವರು ಅನ್ನೋದೇ ನಮಗೆ ತುಂಬ ಹೆಮ್ಮೆ ಅಂತ ಹೇಳ್ತಾ, ಮತ್ತು ಈ ಜಾತ್ರಾ ವಿಶೇಷ, ಈ ಅಕ್ಕಿ ಹೆಬ್ಬಾಳು ಅಲ್ಲಿ ನೆಲೆಸದ ಮೇಲೆ ಸುಮಾರು ಅದು 800 ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನು ಈ ರೀತಿ ಇರಲಿಲ್ಲ ನಾವು ಚಿಕ್ಕೋರಿದ್ದಾಗ. ಈಗ ತುಂಬ ಚೆನ್ನಾಗಿ ಅಭ್ಯುದಯವಾಗಿದೆ. ಎಲ್ಲರ ಭಕ್ತಾದಿಗಳ ಸಹಕಾರದಿಂದ ಬೇರೆ ಬೇರೆ ಊರಿನಿಂದ ಹರಕೆಯನ್ನು ಹೊತ್ತವರು ಬಂದು ಹರಕೆಯನ್ನು ತೀರಿಸುವುದ್ರ ಮೂಲಕ ಸ್ವಾಮಿ ತಾನು ತುಂಬ ಚೆನ್ನಾಗಿ ಅವನ ವೈಭವಯುತವಾಗಿ ಅವನು ತನ್ನ ಒಂದು ಪೂಜಾ ವಿಧಾನವನ್ನು, ಆರಾಧನೆಯನ್ನ ಮಾಡಿಸ್ಕೊಳ್ತಾ ಇದ್ದಾನೆ ಅಂದರೆ ನಿಜವಾಗ್ಲೂ ಹೆಮ್ಮೆನೇ ಅದು. ವಾಗಿದೆ. ದಾತ್ರಿ ಹವನ ಅಂತ ಮಾಡ್ತಾರೆ ವರ್ಷಕ್ಕೊಂದ್ಸರ್ತಿ. ಅದಕ್ಕೆ ಆ ರಥೋತ್ಸವದ ಟೈಮಲ್ಲಿ ಒಂದು ವಾರ ನಡೆಯುತ್ತೆ. ಎಲ್ಲಿ ನಡೆಯುತ್ತೆ ಹೇಳಿ? ಒಂದು ವಾರ ನಮ್ಮೂರಿನ ಜಾತ್ರೆ ನಡೆಯುತ್ತೆ ಅಂದರೆ ಪ್ರತಿ ಬೆಳಗ್ಗೆ ಸಂಜೆ ಎಲ್ಲ ಸಹ ಅಲ್ಲಿ ವೈಭವಯುತವಾಗಿ ಉತ್ಸವಗಳು ಎಲ್ಲವೂ ಸಹ ನಡೆಯುತ್ತವೆ. ನಮ್ಮ ಜಾತ್ರೆ ಇವಾಗ ಕೆಲವು ಫೋಟೋಗಳನ್ನು ನನ್ನ ಗೆಳತಿ ಪ್ರೇಮ ಅವರು ಹಾಕ್ತಾರೆ, ಅದನ್ನು ನೀವು ನೋಡಿ ಕಣ್ತುಂಬ್ಕೊಳ್ಳಿ. ಈ ಚಿತ್ರಣವನ್ನು ಜಾತ್ರೆಯ ಕಲ್ಯಾಣೋತ್ಸವ ಇರ್ಬೋದು, ಅಡ್ಡಪಲ್ಲಕ್ಕಿ ಉತ್ಸವ ಇರ್ಬೋದು, ನಿತ್ಯೋತ್ಸವ ಇರ್ಬೋದು, ಡೋಲೋತ್ಸವ ಇರ್ಬೋದು, ಅದರ ಅಂಕುರಾರ್ಪಣದಿಂದ ಹಿಡಿದು ಆ ದೇವರನ್ನ ಆಹ್ವಾನ ಮಾಡಿ ಎಲ್ಲ ದೇವರನ್ನ ಅದಾದ ಸ್ಥಾನಕ್ಕೆ ಕಳಿಸುವುದರಿಂದ ಹಿಡಿದು ನಂತರ ಮಹಾಭಿಷೇಕದೊಂದಿಗೆ ಈ ಕಾರ್ಯಕ್ರಮ ಸಂಪನ್ನವಾಗುತ್ತೆ. ನೀವೆಲ್ಲ ನೋಡಿ ಕಣ್ತುಂಬ್ಕೊಳ್ತೀರಾ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ವಾಣಿ ಸುಬ್ಬಯ್ಯ, ನಾನು ಊರಿನ ಹೆಣ್ಣು ಮಗಳು. ನಮ್ಮ ತಂದೆ ಸುಬ್ಬಕೃಷ್ಣ ಶಾಸ್ತ್ರಿಗಳು, ಅಕ್ಕಿ ಹೆಬ್ಬಾಳಿನ ಕಮಲಂನವರು ನಮ್ಮ ತಾಯಿ. ಎಲ್ಲರ ಅವರ ಒಂದು ಹಾರೈಕೆಯಿಂದ ಈ ಎರಡು ನುಡಿಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ನೋಡಲ್ವಾ?
ನಿನ್ನ ಭಜಿಪೆ ವರವ ಕೊಡು ಮಹಾಗಣಪತಿ. ನಿನ್ನಲ್ಲಿ ನಾನು ನಿಷ್ಠೆ ಭಕ್ತಿ ಇಟ್ಟೆನೆಂದರೆ ನನ್ನಲ್ಲಿರುವ ಪಾಪವೆಲ್ಲ ಕರಗಿ ಹೋಗುದು. ನಿನ್ನಲ್ಲಿ ನಾನು ನಿಷ್ಠೆ ಭಕ್ತಿ ಇಟ್ಟೆನೆಂದರೆ ನನ್ನಲ್ಲಿರುವ ಪಾಪವೆಲ್ಲ ಕರಗಿ ಹೋಗುದು. ಶ್ರೀ ಗಣಪತಿ ಜಯ ಗಣಪತಿ ಅರ್ಕ ಗಣಪತಿ, ನಿನ್ನ ಭಜಿಪೆ ವರವ ಕೊಡು ಮಹಾಗಣಪತಿ. ಜ್ಞಾನ ನಿಂದೆ ನಿಂದೆ ಎಲ್ಲ ನಿನ್ನಿಂದೆ, ತಂದೆ ನಿನಗೆ ವಂದಿಪೆನು ದಾರಿ ತೋರಿಸು.
ತಂದೆ ನಿನಗೆ ವಂದಿಪೆನು ದಾರಿ ತೋರಿಸು. ಶ್ರೀ ಗಣಪತಿ ಜಯ ಗಣಪತಿ ಅರ್ಕ ಗಣಪತಿ, ನಿನ್ನ ಭಜಿಪೆ ವರವ ಕೊಡು ಮಹಾಗಣಪತಿ. ನಮಾಮಿ ಪರಮಾತ್ಮಿಕಾ ವಾಚಾಂ ಪದ್ಮಾಲಯಾಂ ಪದ್ಮಾಂ ನಮಾಮಿ ಕಮಲಾಂ ಕಾಂತಾ ಕಾಮಾಕ್ಷೀಂ ಕ್ಷೀರಸಂಗಮಾಂ ಅನುಗ್ರಹಪ್ರದಾಂ ಬುದ್ಧಿಮನಗಾಂ ಹರಿವಲ್ಲಭಾಂ ಅಶೋಕಾಮೃತಾಂ ದೀಪ್ತಾಂ ಲೋಕಶೋಕವಿನಾಶಿನೀಂ ನಮಾಮಿ
ಸಂಪೂರ್ಣಂ. ವಿಷ್ಣು ಸಹಸ್ರನಾಮ ಎಲ್ರಿಗೂ ಬರುತ್ತೆ, ನಿಧಾನವಾಗಿ ಹೇಳ್ದ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೆ ಪೌರನಾ
ವಿಮುಚ್ಯತೆ ನಮಸ್ತಸ್ಮೈ ವಿಷ್ಣವೇ ಪ್ರಭವಿಷ್ಣವೇ ನಮಸ್ತೆ ವಿಷ್ಣವೇ. ಶ್ರೀ ವೈಶಂಪಾಯನ ಉವಾಚ ಜಗತ್ಪ್ರಭುನಾಂ ಕೀರ್ತಿವರ್ಧನಂ
ಸರ್ವಸಂಪದಾಂ ಶೌರಸ್ಮಾರ್ತಾಜಗಂ ಜನ್ಮಾನಿಖಿಲಂ ಯೇನ ಸೂತ್ರಿತಂ ಸೂತ್ರೇಣ ಅನ್ಯಭಕ್ತಾನಾಂ ನೇತ್ರೇ ತಸ್ಮಾದಮರ್ಹಸಿ. ನಾರಾಯಣಃ ಪಿತಾ ಯಸ್ಯ ಮಾತಾ ಜಾಪಿ ಪ್ರಿಯಾ. ಸಮಸ್ತ ಸನ್ಮಂಗಳವಾಪ್ತ್ಯರ್ಥಂ ಏತತ್ ಫಲಪಂಚಾಮೃತಾಭಿಷೇಕ ಸ್ನಪನಾಂಗಭೂತಂ ಸರ್ವೇಷಾಂ ಭಕ್ತಮಹಾಗಣಾನಿ ಚ ಫಲಪಂಚಾಮೃತಾಭಿಷೇಕ ಸಂಪೂರ್ಣ ಶುಭ ಫಲಸಿದ್ಧಿದ್ವಾರ ಕ್ಷೀಣೆ ಕ್ಷೀಣೆ ಪಾಪಂ ಭಗ್ನ ಧನವಿವರ್ಧನಂ ಆಯುಷ್ಯಂ ಆಜ್ಯ ಆಯುಷ್ಯಮವಾಪ್ನೋತಿ ಮದನ ಅಂತಿಕಲ್ಪಿಷಂ ಸಕ್ಕರಂ ಸುಖಂ ಪ್ರೋಕ್ತಂ ಇದಂ ಪರ ನಿರ್ವಿಘ್ನೇನ ಪರಿಸಮಾಪ್ತದ್ವಾರ ವಿಶ್ವಕ್ಸೇನಾನುಗ್ರಹ ಪುರಸ್ಸರ ಪುಣ್ಯಃ ವಾಚನಂ ಕರಿಷ್ಯೆ. ಓಂ.
ಮಮ ದೇಹಿ ಕರಾವಲಂಬಂ ಸಂಸಾರಕೂಪಮತಿಘೋರಮಗಾಧಮೂಲಂ ಸಂಪ್ರಾಪ್ಯ ದುಃಖಶತಸರ್ಪಸಮಾಕುಲಸ್ಯ ದೀನಸ್ಯ ದೇವ ಕೃಪಯಾ ಪದಮಾಗತಸ್ಯ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಆರುಹ್ಯ ದುಃಖಫಲಿನಂ ಪತತೋ ದಯಾಲೋ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಮಹಾದೇವಿ ಮಹಾಕಾಳಿ ಮಹಾಲಕ್ಷ್ಮೀ ಸರಸ್ವತಿ ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ.
ಮಹಾಶಕ್ತಿ ಆದಿಶಕ್ತಿ ಪರಾಶಕ್ತಿ ದೇವತೆ.
ಮಹಾಶಕ್ತಿ ಆದಿಶಕ್ತಿ ಪರಾಶಕ್ತಿ ದೇವತೆ, ನೀನೆ ನಮ್ಮ ತಾಯಿಯಮ್ಮ ಕಾಯಮ್ಮ ಭಗವತಿ. ಮಹಾದೇವಿ ಮಹಾಕಾಳಿ ಮಹಾಲಕ್ಷ್ಮೀ ಸರಸ್ವತಿ ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ.
ಮಹಾದೇವಿ ಮಹಾಕಾಳಿ ಮಹಾಲಕ್ಷ್ಮಿ ಸರಸ್ವತಿ, ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ. ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ. ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಗಣಾರ್ಚಿತಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಅಷ್ಟದಲೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸುರಗುರುಸುರವರಪೂಜಿತಲಿಂಗಂ ಸುರವನಪುಷ್ಪಸದಾರ್ಚಿತಲಿಂಗಂ ಪರಮಪದಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಪುಣ್ಯಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ.
ತಸ್ಯ ಪ್ರಕೃತಿರ್ನಸ್ಯ ಪರಸ್ವ ಮಹೇಶ್ವರಃ.
ಭಕ್ತರ ಪರೀಕ್ಷಿಸುವ ವಿವಿಧ ವೇಷಧಾರಿ, ಭಕ್ತರ ಸಲಹುವ ತ್ರಿಲೋಚನ ತ್ರಿಶೂಲಧಾರಿ, ಶಿವಶಂಕರ ಮಹದೇಶ್ವರ ರುದ್ರೇಶ್ವರ.